ಪುರಸಭೆ ನೂತನ ಅಧ್ಯಕ್ಷರು ಲಕ್ಷ್ಮಿ ಡಿ ವೀರೇಶ್ ದಂಪತಿಗಳಿಗೆ ಶೆಟ್ಟಿ ಬಣಜಿಗ ಸಂಘದ ವತಿಯಿಂದ ಸನ್ಮಾನ. ಮಾನ್ವಿ ಪುರಸಭೆಯ ನೂತನ ಅಧ್ಯಕ್ಷರು ಲಕ್ಷ್ಮಿ ಡಿ ವೀರೇಶ್ ದಂಪತಿಗಳಿಗೆ ವಾರ್ಡ್ ನಂಬರ್ ಹದಿನಾರರಲ್ಲಿರುವ ಬಸವನ ದೇವಸ್ಥಾನದಲ್ಲಿ ಶೆಟ್ಟಿ ಬಣಜಿಗ ಸಂಘದ ವತಿಯಿಂದ ಸಮುದಾಯದ ಬಾಂಧವರು ಮತ್ತು ವಾರ್ಡಿನ ನಿವಾಸಿಗಳು, ವಾರ್ಡಿನ ಸದಸ್ಯೆ ಲಕ್ಷ್ಮಿ ಡಿ ವೀರೇಶ್ ಅವರು ನೂತನ ಪುರಸಭೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದರಿಂದ ಸನ್ಮಾನಿಸಿ ಗೌರವಿಸಿ ಸಿಹಿ ತಿನ್ನಿಸಿದರು. ಈ ಸಂದರ್ಭದಲ್ಲಿ ಶೆಟ್ಟಿ ಬಣಜಿಗ ಯುವಕರ ಸಂಘದ ಅಧ್ಯಕ್ಷರಾದ ವೀರೇಶ್, ಉಪಾಧ್ಯಕ್ಷರಾದ ಸುನೀಲ್, ಕಾರ್ಯದರ್ಶಿ ಪ್ರವೀಣ್, ಖಜಾಂಚಿ ನಾರಾಯಣ್, ಇನ್ನೋರ್ವ ಖಜಾಂಚಿ ವಿನೋದ್, ಸಹ ಕಾರ್ಯದರ್ಶಿ ಚಂದ್ರು, ಸಂಘದ ಸದಸ್ಯರಾದ ಪ್ರಕಾಶ್, ನರಸಿಂಹ, ರವಿ, ವಿಜಯ್, ಮಹೇಂದ್ರ, ಗುರುಕಿರಣ್, ಸಂತೋಷ್, ನವೀನ್, ಪರಮೇಶ್, ಕಲ್ಯಾಣ, ತಾಯಣ್ಣ, ಪ್ರಶಾಂತ್, ಶಶಿಕುಮಾರ್, ಸುಭಾಷ್, ಅನಿಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.